ಈ ವಿಡಿಯೋದಲ್ಲಿ ನಾನು MTR ಅವರ ಪುಳಿಯೋಗರೆ ಪೇಸ್ಟನ್ನು ಬಳಸಿ ಪುಳಿಯೋಗರೆ ಹೇಗೆ ಮಾಡೋದಂತ ತೋರಿಸ್ತೀನಿ. ಇಲ್ಲಿ ನಾವು ಸ್ವಲ್ಪ ಎಣ್ಣೆಗೆ ಸಾಸಿವೆ ಹಾಕ್ಕೊಳ್ಬೇಕು. ಅರ್ಧ ಟೀ ಸ್ಪೂನ್ನಷ್ಟು ಉದ್ದಿನಬೇಳೆ, ನೀರುಳ್ಳಿ ಅರ್ಧ ಹೆಚ್ಚಿಟ್ಟಿರೋದು ಹಾಕಿದ್ದೀನಿ, ಸ್ವಲ್ಪ ಕರಿಬೇವು, ಆಮೇಲೆ 2ರಿಂದ 3 ರೆಡ್ ಚಿಲ್ಲಿಯನ್ನು ಹಾಕಿದ್ದೀನಿ. ಇದು ನೀರುಳ್ಳಿ ಹಾಕೋದ್ರಿಂದ ಪುಳಿಯೋಗರೆ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ ನೀರುಳ್ಳಿ ಹಾಕಿಬಿಟ್ಟು. ಇದಕ್ಕೆ ನಾನು ಪುಳಿಯೋಗರೆ ಪೇಸ್ಟ್ MTR ಅವರದ್ದು ಒಂದು 4 ಟೇಬಲ್ ಸ್ಪೂನ್ನಷ್ಟು ಯೂಸ್ ಮಾಡಿದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಒಂದು 1ರಿಂದ 2 ನಿಮಿಷ ಫ್ರೈ ಆದಮೇಲೆ ಸ್ವಲ್ಪ ನೀರು ಹಾಕಿ ಇನ್ನೂ ಒಂಚೂರು 1 ನಿಮಿಷ ಫ್ರೈ ಮಾಡ್ಕೊಳ್ಳಿ. ಇದು ಚೆನ್ನಾಗಿ ಫ್ರೈ ಆದಮೇಲೆ ನಾವು ಬೇಯಿಸಿಟ್ಟಿರುವ ಅನ್ನವನ್ನು ಹಾಕ್ಕೋಬೇಕು. ನಾನು 1 ಕಪ್ಪಿನಷ್ಟು ಅನ್ನವನ್ನು ಸಪ್ರೇಟಾಗಿ ಮಾಡಿದ್ದೆ. ಅದು ಉದುರುದ್ರಾಗಿ ಮಾಡ್ಕೊಳ್ಳಿ, ಆಗ ನಿಮ್ಮ ಪುಳಿಯೋಗರೆ ತುಂಬಾ ರುಚಿಯಾಗತ್ತೆ. ಇದಕ್ಕೆ ಸ್ವಲ್ಪ ಉಪ್ಪು ಬೇಕಿದ್ರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಪೇಸ್ಟಲ್ಲಿ ಇರುವಂಥ ಉಪ್ಪು ಸಾಕಾದರೆ ಅದನ್ನೇ ಹಾಕಿದರೆ ಸಾಕು, ಪೇಸ್ಟ್ ಹಾಕಿದರೆ ಸಾಕು, ಉಪ್ಪು ಹಾಕಬೇಕಾಗಿಲ್ಲ. ನಾನು ಉಪ್ಪು ಎಕ್ಸ್ಟ್ರಾ ಹಾಕಿದ್ದೀನಿ. ಇದಕ್ಕೆ ಸ್ವಲ್ಪ ಫ್ರೈಡ್ ಪೀನಟ್ ಅಂದರೆ ಹುರಿದ ಕಡಲೆಯನ್ನು ಹಾಕಿದ್ದೀನಿ. ಅದನ್ನು ಹಾಕಿ ನೀವು ಸರ್ವ್ ಮಾಡ್ಕೋಬೋದು. ತುಂಬಾ ರುಚಿಯಾಗಿರುತ್ತೆ. ನೀರುಳ್ಳಿದು ಟೇಸ್ಟು ತುಂಬಾ ಡಿಫ್ರೆಂಟ್ ಆಗಿರುತ್ತೆ. ಒಮ್ಮೆ ಇದನ್ನು ಟ್ರೈ ಮಾಡಿ ನೋಡಿ. Thank you.